ಪಾರ್ಥಿವಾಗ್ರಣಿ ಕೇಳು, ಪಾರ್ಥಿವಾಗ್ರಣಿ ಕೇಳು, ಬಳಿಕ ಅಲ್ಲಲ್ಲಿರುವ, ಬಳಿಕ ಅಲ್ಲಲ್ಲಿರುವ ತೀರ್ಥ ತೀರ್ಥಂಗಳೆಲ್ಲರಲ್ಲಿ, ತೀರ್ಥ ತೀರ್ಥಂಗಳೆಲ್ಲರಲ್ಲಿ. ತೀರ್ಥ ತೀರ್ಥಂಗಳೆಲ್ಲರಲ್ಲಿ. ಅತ್ತಿಯಲಿ ಮಿಂದು ತಾನೈ ತಂದು ನೋಡಿದನೋ, ಅತ್ತಿಯಲಿ ಮಿಂದು ತಾನೈ ತಂದು ನೋಡಿದನೋ, ತಾನೈ ತಂದು ನೋಡಿದನೋ, ಪಾರ್ಥನುರೆ ಸೇತು ಬಂದವನು, ಪಾರ್ಥನುರೆ ಸೇತು ಬಂದವನು.
ಪ್ರಪಂಚದಲ್ಲಿ ಕ್ಷತ್ರಿಯನಾದವನ ಆದ್ಯ ಕರ್ತವ್ಯ ಯಾವುದು? ಗೋ ಬ್ರಾಹ್ಮಣ ಸ್ತ್ರೀಯರನ್ನ ತನ್ನ ಬಾಹು ಭುಜದ ಮೂಲಕವಾಗಿ, ಸಾಮರ್ಥ್ಯದ ಮೂಲಕವಾಗಿ ರಕ್ಷಿಸಬೇಕು ಎನ್ನುವಂಥದ್ದು ನನ್ನ ಅಣ್ಣ ಧರ್ಮದ ತಿಳಿ ಹೇಳಿದಂತಹ ಮಾತು. ಯೋಚನೆಯನ್ನ ಮಾಡುವಂತಹ ಅನಿವಾರ್ಯತೆ ನನ್ನ ಪಾಲಿಗೆ ಒದಗಿ ಬಂತು. ಕಾರಣ ಧಾರಿಣೀಶ್ವರರ ಅಗ್ರಹಾರವ ಸೂರೆಗೊಳ್ಳುತ್ತಿರುವಂತಹ ತಸ್ಕರರು ಎನ್ನುವ ಹಾಗೆ ಅಗ್ರಹಾರ ಬ್ರಾಹ್ಮಣರೆಲ್ಲವರು ಬಂದು ನನ್ನ ಬಳಿ ದೂರನ್ನಿಟ್ಟಾಗ ಒಂದು ಕ್ಷಣವೂ ಯೋಚನೆಯನ್ನ ಮಾಡದೆ ಅವರನ್ನ ರಕ್ಷಿಸಬೇಕು ಎನ್ನುವ ಸಲುವಾಗಿ ಮುಂದುವರೆದವ ನಾನು. ಆಶ್ಚರ್ಯ ಏನು ಗೊತ್ತುಂಟ? ತಸ್ಕರರು ಬ್ರಾಹ್ಮಣರನ್ನ ದೋಚುವುದಕ್ಕೆ ಬರಲಿಕ್ಕುಂಟ? ಯಾಕೆಂದ್ರೆ ನಾವು ಕೇಳಿದ್ದೇವೆ, ಅಲ್ಲ ಓದಿದ್ದೇವೆ. ಒಂದು ಊರಿನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿದ್ದನು.
ಇದರ ಅರ್ಥ ಬ್ರಾಹ್ಮಣನಾದವ ಶ್ರೀಮಂತ ಎಂದಿಗೂ ಆಗಲಿಲ್ಲ. ಹೀಗಿರುವಾಗ ಬ್ರಾಹ್ಮಣರನ್ನ ದೋಚುವುದಕ್ಕೆ ತಸ್ಕರರು ಬರ್ತಾರೆ ಅಂತ ಆದ್ರೆ ಇದು ಹಾಸ್ಯಾಸ್ಪದ ಅಲ್ವಾ?
ಹಾ.
ಆದರೂ ಬಂದಿದ್ದಾರೆ ಎನ್ನುವಂತಹ ವಿಷಯವನ್ನ ಕೇಳಿ ಅವರನ್ನ ರಕ್ಷಿಸಬೇಕಾದದ್ದು ಕ್ಷತ್ರಿಯರಾದಂತಹ ನಮಗೆ ಕರ್ತವ್ಯವೆನ್ನುವ ಹಾಗೆ ಬಗೆದು ಅಣ್ಣನ ಶಯ್ಯಾಗಾರವನ್ನ ದಾಟಿ ಮುಂದೆ ಹೋಗಿ ಶಸ್ತ್ರಾಗಾರವನ್ನ ಪ್ರವೇಶಿಸಿ ಶಸ್ತ್ರ ಅಸ್ತ್ರಗಳನ್ನ ಹಿಡಿದುಕೊಂಡು ಹೋಗಿ ಅವರ ಸಮಸ್ಯೆಯನ್ನ ನಿವಾರಿಸಿದೆ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್.
ಆಮೇಲೆ ಬಂದದ್ದು ಸಮಸ್ಯೆ.
ಹ್ಮ್.
ಯಾಕೆಂದ್ರೆ ನಿರ್ಬಂಧದ ಬದುಕು ಪಾಂಡವರದ್ದು.
ಹಾ. ಹಾ.
ಪಾಂಚಾಲಿಯನ್ನ ನಾವು ಇವರು ಕೈ ಹಿಡಿದದ್ದು ಹೌದು.
ಹ್ಮ್.
ನಿರ್ಬಂಧ ಏನು?
ಹ್ಮ್.
ಒಂದೊಂದು ವರ್ಷ ಒಬ್ಬೊಬ್ಬರು ಅವಳನ್ನು ಅನುಭವಿಸಬೇಕು.
ಹಾ.
ಗಂಡನಾಗಿ ನಾನು ಈ ವರ್ಷ ಅನುಭವಿಸಿದ್ರೆ ಉಳಿದಂತಹ ನಾಲ್ವರು ಕೂಡ ತಮ್ಮಂದಿರಾಗಿ ಭಾಮಂದಿರಾಗಿ ಅವಳಿಗೆ ಕಾಣಬೇಕು ಎನ್ನುವ ಹಾಗೆ ನಿರ್ಬಂಧ ಮತ್ತೇನು ಅಲ್ಲ.
ಹಾ. ಹ್ಮ್. ಹಾ. ಹ್ಮ್.
ಯಾವುದೇ ನಮ್ಮ ಅಣ್ಣ ತಮ್ಮಂದಿರಲ್ಲಿ ಗಂಡನಾಗಿ ಅವಳನ್ನು ಅವಳ ಒಟ್ಟಿಗಿರುವಂತಹ ಸಂದರ್ಭದಲ್ಲಿ ಶಯ್ಯಾಗಾರವನ್ನ ಪ್ರವೇಶಿಸಬಾರದು.
ಹ್ಮ್. ಹಾ.
ಒಂದೊಮ್ಮೆ ಪ್ರವೇಶ ಮಾಡಿದರೆ 12 ವರ್ಷಗಳ ಪರ್ಯಂತರವಾಗಿ ತೀರ್ಥಯಾತ್ರೆಯನ್ನು ಮಾಡಬೇಕು ಎನ್ನುವುದು ನಿರ್ಬಂಧ.
ಹ್ಮ್.
ಹಾಗಂತ ಅಣ್ಣನಲ್ಲಿ ಹೋಗಿ ವಿಜ್ಞಾಪನೆಯನ್ನು ಮಾಡಿದಾಗ ಅಣ್ಣ ಹೇಳಿದ ಮಾತು, ಸತ್ಕಾರ್ಯಕ್ಕಾಗಿ ಈ ರೀತಿಯಾದ ಕೃತ್ಯ ನಿನ್ನಿಂದಾಗಿದೆ ಎನ್ನುವ ಕಾರಣಕ್ಕಾಗಿ 12 ವರ್ಷಗಳ ತೀರ್ಥಯಾಟನೆ ಬೇಡ, ಒಂದು ವರ್ಷಕ್ಕೆ ಅದನ್ನು ಸೀಮಿತಗೊಳಿಸು ಎನ್ನುವ ಹಾಗೆ ಹೇಳಿದಾಗ ಅಣ್ಣನಿಂದ ಅಪ್ಪಣೆಯನ್ನ ಪಡೆದುಕೊಂಡು ನೇರವಾಗಿ ತೀರ್ಥಯಾಟನೆಗೆ ಹೊರಟವ ನಾನು.
ಹಾ. ಹ್ಮ್. ಹ್ಮ್.
ಉತ್ತರದ ಎತ್ತರದ ಪ್ರದೇಶಕ್ಕೆ ಹೋದೆ. ಅಘನಾಶಿನಿಯಾದಂತಹ ಗಂಗೆಯಲ್ಲಿ ಮಿಂದು ಮೈಯ ಪಾಪವನ್ನ ತೊಳೆದುಕೊಂಡು ದೇವರ ದರ್ಶನವನ್ನು ಮಾಡಿದೆ.
ಹಾ.
ಪ್ರಕೃತಿಯ ವೈಚಿತ್ರ್ಯಗಳನ್ನು ನೋಡುತ್ತಿರುವ ಸಂದರ್ಭದಲ್ಲಿ ಆಶ್ಚರ್ಯವೆನಿಸ್ತದೆ. ಒಂದೊಂದು ಕಡೆಯಲ್ಲಿ ಒಂದೊಂದು ಭಾಷೆ, ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ಸಂಸ್ಕಾರ, ಒಂದೊಂದು ಕಡೆಯಲ್ಲಿ ಒಂದೊಂದು ರೀತಿಯ ಸಂಸ್ಕೃತಿ, ಇವೆಲ್ಲವೂ ಕೂಡ ಮನುಷ್ಯರಾದಂತಹ ನಮಗೆ ಕಲಿಯುವಂಥದ್ದೇ.
ಹಾ.
ಹೀಗಿರುವಾಗ ಅಲ್ಲಿಯ ಪ್ರವಾಸವನ್ನು ಮುಗಿಸಿ ನೇರವಾಗಿ ಪಶ್ಚಿಮಾಂಬುದಿಯತ್ತ ಹೋದೆ.
ಹಾ.
ಪೂರ್ವಕ್ಕೂ ಸಂಚಾರವನ್ನು ಮಾಡಿದೆ. ಆಮೇಲೆ ಇನ್ನೊಂದು ದಿಕ್ಕು ಹಾಗೆಯೇ ಉಳಿಯಿತಲ್ಲ ಎನ್ನುವ ಕಾರಣಕ್ಕಾಗಿ ದಕ್ಷಿಣದ ತುಟ್ಟ ತುದಿಗೆ ಬಂದೆ.
ಹಾ. ಹ್ಮ್.
ಆಶ್ಚರ್ಯವೆನಿಸಿದ್ದು ಇಲ್ಲಿ ಬಂದು ನಿಂತದ್ದು ಯಾವ ಕ್ಷೇತ್ರ?
ಹಾ.
ಇದು ಪುಣ್ಯಕ್ಷೇತ್ರವೇ ಹೌದು, ರಾಮೇಶ್ವರ ಅಂತ ನಾವು ಕೇಳಿದ್ದೇವೆ.
ಹೌದಾ? ಹ್ಮ್.
ಹಾಗಿದ್ರೆ ಇಲ್ಲಿಯ ಪುಣ್ಯ ವಿಶೇಷತೆ ಏನು?
ಹ್ಮ್.
ರಾವಣನ ವಧೆಗಾಗಿ ಹೋಗುವಂತಹ ಸಂದರ್ಭದಲ್ಲಿ ಶತವೀಜ ಯೋಜನ ವಿಸ್ತೀರ್ಣ ಸಮುದ್ರಕ್ಕೆ ಸೇತುವೆಯನ್ನ ಬಲಿದಿದ್ದು ಇದೇ ಸ್ಥಳದಿಂದ.
ಹಾ. ಹಾ. ಓಹೋ.
ಧನುಷ್ಕೋಟಿ ಎನ್ನುವಂತಹ ಹೆಸರು ಇದಕ್ಕುಂಟು. ಕಾರಣ, ಯೋಜನ ವಿಸ್ತೀರ್ಣ ಸಮುದ್ರಕ್ಕೆ ಸೇತುವೆಯನ್ನ ಬಲಿಯಬೇಕಾದ ಸಂದರ್ಭದಲ್ಲಿ ರಾಮ ಸಮುದ್ರರಾಜನಲ್ಲಿ ಕೇಳಿದರಂತೆ, ದಾರಿಯನ್ನು ಬಿಡು ಎನ್ನುವ ಹಾಗೆ.
ಹಾ.
ಆಗ ಸಮುದ್ರರಾಜ ಒಪ್ಪಲಿಲ್ಲ ಎನ್ನುವ ಕಾರಣಕ್ಕಾಗಿ ತನ್ನ ಕೋದಂಡದಿಂದ ಇಲ್ಲಿಯ ನೆಲಕ್ಕೆ ಗುದ್ದಿದ ಪರಿಣಾಮಕ್ಕಾಗಿ ಇಲ್ಲಿ ಧನುಷ್ಕೋಟಿ ಎನ್ನುವ ಹೆಸರು ಬಂತು.
ಹಾ. ಓಹೋ.
ಇದು ಕೂಡ ಪುಣ್ಯಕ್ಷೇತ್ರವೇ. ಹಾಗಿರುವಾಗ ಇಲ್ಲಿಯ ವಿಶೇಷತೆಯನ್ನ ಗಮನಿಸಬೇಕು ಎನ್ನುವ ಹಾಗೆ ಅನತಿ ದೂರದಲ್ಲಿ ನಿಂತು ನೋಡ್ತಾ ಇದ್ದೇನೆ. ವಿಶೇಷವಾಗಿ ಯೋಜನಾ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟ ಹಾಗೆ ಸೇತುವೆಯನ್ನ ಬಲಿದಿದ್ದೇನೋ ಹೌದು.
ಹಾ.
ಅಲ್ಲಿ ಈಗ ಏನೂ ವಿಶೇಷತೆ ಇಲ್ಲ, ನೀರವವಾದ ಮೌನ. ಅಲ್ಲಿ ಹೇಗಿರಬಹುದು ಪ್ರದೇಶ ನೋಡಬೇಕು ಅಂತ ಅದ್ರ ಮುಂದೆ ಸಾಗಿ ಬಿಡ್ತೇನೆ.
ಹಾ. ರಾಮ ರಾಮ ಜಯ ರಾಮ ರಾಮ ಜಯ.